ಬಿಜೆಪಿಯ ರಾಜಕೀಯ ಕಿತ್ತಾಟಕ್ಕೆ ಅಮಾಯಕ ಬೀದಿ ಬದಿ ವ್ಯಾಪಾರಿಗಳ ಬಲಿ. ಸ್ನೇಹಿತರೆ, ಕಳೆದ ಒಂದು ವಾರದ ಹಿಂದೆ Peepal TVಯಲ್ಲಿ ಮಂಗಳೂರಿನ ಕಂಟೋನ್ಮೆಂಟ್ ವಾರ್ಡ್ನ ಬೀದಿ ವ್ಯಾಪಾರಿಗಳ ಸಂಕಷ್ಟಗಳ ಬಗ್ಗೆ ವರದಿಯನ್ನ ಮಾಡಿದ್ವಿ. ಈ ವಿಡಿಯೋ ಮಂಗಳೂರಿನ ಸುಮಾರು ಕಡೆ ಹರಿದಾಡಿದೆ. ಇದೇ ಕಾರಣಕ್ಕೆ ಬಿಜೆಪಿ ಬೆಂಬಲಿತ ಗೂಂಡಾಗಳು ವಿಡಿಯೋ ಶೇರ್ ಮಾಡಿ ಹಂಚಿಕೊಂಡ ಸಣ್ಣ ವ್ಯಾಪಾರಿಗಳ ಮೇಲೆ ಮುಗಿಬಿದ್ದಿರುವುದು ಸದ್ಯಕ್ಕೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ವಿಡಿಯೋ ಯಾಕೆ ಶೇರ್ ಮಾಡಿದ್ರಿ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
ನಿನ್ನನ್ನು ಏನ್ ಮಾಡ್ಬೇಕಂತ ನಮಗೆ ಗೊತ್ತಾಯ್ತಾ?
ಕಟ್ಟುವಂತೆ.
ಅಲ್ಲ, ನೀವೇನ ಮಾಡಿ ನಿಮಗೆ ತಿಳಿದಿದ್ ನೀವು ಮಾಡಿ.
ಏನ್ ಮಾಡ್ಬೇಕಂತ ನಮಗೆ ಮಲ್ಲ ನಾಯ್ದ ಬಗ್ಗೆ ಮಲ್ಲ ಜನ ನಾಯ್ದ ಬಗ್ಗೆ ಉಂತಿರ್ಲ ಬರ್ತದೆ.
ಇದರ ಪರಿಣಾಮ ಅಲ್ಲಿನ ವ್ಯಾಪಾರಸ್ಥರು ಸ್ಥಳೀಯ ಜನಪರ ಸಂಘಟನೆಗಳ ಸಹಾಯದಿಂದ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಕಳಪೆ ಗುಣಮಟ್ಟದ ವ್ಯಾಪಾರ ಕೇಂದ್ರವನ್ನ ಮಾಡಿಕೊಟ್ಟಿರುವುದರಿಂದ ವ್ಯಾಪಾರ ಆಗ್ತಾ ಇಲ್ಲ, ಜನರು ಬರ್ತಾ ಇಲ್ಲ ಮತ್ತು ಸುತ್ತಲೂ ಏನೂ ಕಾಣದಂತೆ ಶೀಟ್ಗಳನ್ನ ಹಾಕಿ ಕೇವಲ ಮೇಲೆ ಖಾಲಿ ಬಿಟ್ಟು ಮಳೆ ಬಿಸಿಲಿಗೆ ಪ್ರೊಟೆಕ್ಷನ್ ಇಲ್ಲದಂತೆ ಒಂದು ರೀತಿ ಅವೈಜ್ಞಾನಿಕವಾಗಿ ವ್ಯಾಪಾರಸ್ಥರಿಗೆ ಜಾಗವನ್ನ ಕೊಟ್ಟಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ಭಾರಿ ವಿರೋಧದ ನಡುವೆ ಬಿಜೆಪಿ ಬೆಂಬಲಿತ ನಗರ ಪಾಲಿಕೆಯ ವತಿಯಿಂದ ಇದನ್ನ ನಿರ್ಮಿಸಿಕೊಡಲಾಗಿತ್ತು. ಈ ಕಳಪೆ ವ್ಯಾಪಾರ ಕೇಂದ್ರದಲ್ಲಿ ಕುಡುಕರ ಕಾಟ ಹೆಚ್ಚಾಗಿರೋದಲ್ಲದೆ ಎಲ್ಲೆಂದರಲ್ಲಿ ಗುಟುಕ ಉಗ್ಗಿಯುವಂತಾಗಿದೆ. ಯಾವುದೇ ಸುರಕ್ಷತೆ ಇಲ್ಲದೆ ಇಲ್ಲಿ ಕುಡುಕರು ಕುಡಿದು ಬೀಳೋದು, ಅಕ್ಕಪಕ್ಕದಲ್ಲಿ ಕಸ ಸಂಗ್ರಹ ಆಗಿರೋದನ್ನ ನೀವು ವಿಡಿಯೋದಲ್ಲಿ ಗಮನಿಸಬಹುದು.
ನಾವು ಹೆಂಗಸರು ಹೋಗುವಾಗ ಒಂದು ಟೈಪಲ್ಲಿ ಅಲ್ಲಿ ಅನೈತಿಕ ಚಟುವಟಿಕೆಗಳು ಜಾಸ್ತಿ ಇವೆ. ಮೂತ್ರಶಂಕೆ, ಇದು ಕುಡಿದವರೆಲ್ಲ ಮಾಡಿ ಅಲ್ಲಿ ನಮಗೆ ಗಲೀಜೆಲ್ಲ ಜಾಸ್ತಿ ಇದೆ. ಆದ್ದರಿಂದ ಅಲ್ಲಿ ವ್ಯಾಪಾರ ಮಾಡಿ ಮತ್ತು ನಮಗೆ ಝೋನ್ ಮಾಡಿಕೊಟ್ಟಿದೆ, ಅದು ಅವೈಜ್ಞಾನಿಕವಾಗಿದೆ.
ವಿಪರ್ಯಾಸ ಅಂದ್ರೆ ಸತ್ತರೆ 6-3 ಅಡಿ ಜಾಗದಲ್ಲಿ ಜನರನ್ನ ಮಣ್ಣು ಮಾಡ್ತಾರೆ. ಆದ್ರೆ ಇಲ್ಲಿ ವ್ಯಾಪಾರಸ್ಥರಿಗೆ ನೀಡಿರುವ ಜಾಗದಲ್ಲಿ ಒಬ್ಬರು ನಿಂತು ವ್ಯಾಪಾರ ಮಾಡಲಾಗದ ಇಕ್ಕಟ್ಟಿನ ಜಾಗವನ್ನ ಕೊಟ್ಟು ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ ಈ ಮಂಗಳೂರು ನಗರ ಪಾಲಿಕೆಯವರು. ಜೊತೆಗೆ ಸಂಘಟನೆಗಳ ಹೆಸರುಗಳನ್ನ ಇಟ್ಟುಕೊಂಡು ಜನರನ್ನ ಬೆದರಿಸೋದು, ನೀವು ಇಲ್ಲಿಯೇ ವ್ಯಾಪಾರ ಮಾಡಬೇಕು, ಇದೇ ನಿಮ್ಮ ಜಾಗ ಅಂತ ಪ್ರತಿನಿತ್ಯ ದೌರ್ಜನ್ಯವನ್ನ ಎಸಗ್ತಾ ಇದ್ದಾರೆ. ಈ ಕಳಪೆ ವ್ಯಾಪಾರ ಕೇಂದ್ರದಲ್ಲಿ ವಯಸ್ಸಾದ ತಾಯಂದ್ರು ಇದ್ದಾರೆ. ಅಂತಹವರಿಗೆ ಇದೇ ಬದುಕಾಗಿದೆ. ಆದ್ರೆ ಪಾಲಿಕೆ ನೀಡಿರುವ ಜಾಗದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶುಚಿಗೊಳಿಸಲು ಕೂಡ ಇಲ್ಲಿ ಯಾವುದೇ ನೀರಿನ ವ್ಯವಸ್ಥೆ ಮಾಡದ ಕಾರಣ ಜನರು ಇತ್ತ ಸುಳಿಯೋದೇ ಕಷ್ಟ ಆಗಿದೆ. ಸಾಮಾನ್ಯವಾಗಿ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟಕ್ಕೆ ಸಂಜೆಗೆ ಜನರು ಹೆಚ್ಚಾಗ್ತಾರೆ. ಆದ್ರೆ ಇಲ್ಲಿ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ ಕಾರಣ ಜನ ಬಾರದೆ ಬೀದಿ ಬದಿ ವ್ಯಾಪಾರಿಗಳು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಸಂಘಟನೆಗಳ ಹೆಸರುಗಳನ್ನ ಹೇಳಿಕೊಂಡು ಬಿಜೆಪಿ ಬೆಂಬಲಿತರು ಈ ಬಡ ಬೀದಿ ವ್ಯಾಪಾರಿಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ನಡೆಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಒಮ್ಮೆ ನೀವೇ ಯೋಚನೆ ಮಾಡಿ.
ಸದ್ಯಕ್ಕೆ ಅಲ್ಲಿನ ಆಡಳಿತ ವ್ಯವಸ್ಥೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ನ್ಯಾಯ ಕೊಡಿಸಿ ಸ್ಥಳೀಯ ಗೂಂಡಾಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಧನ್ಯವಾದ.